ಈ ದಿನ ನಮ್ಮ ತೋಟಕ್ಕೆ ಯಾರಾದ್ರೂ ಪತ್ರ ಪುಷ್ಪಗಳು ಏನಾರ ಎತ್ತಕ್ ಬಂದ್ರೇನ್ರಿ?
ಹೌದು ತಾಯಿ, ಪತ್ರಿ ಪುಷ್ಪಗಳನ್ನು ತರುವ ಸರಿತಿ ಇದ್ದುದರಿಂದ ಅವುಗಳನ್ನು ತರಲು ನಾನೇ ಬಂದದ್ದು.
ಹೌದಾ? ಅಲ್ಲದಾರ ನೋಡ್ರಿ, ಒಟ್ಟ ನೀವು ಮುಂದ್ಕೋಯ್ ನೋಡ್ರಿ, ಸರಿಯಾಗಿ ಕೊಟ್ಟ ನೋಡ್ರಿ.
ಹೌದು ಚೆನ್ನಿ, ನಿಜವಾಗಿಯೂ ಇವರೇ ಅವರು.
ಯಾಕಮ್ಮ ಇಷ್ಟೊಂದು ಕೂಲಂಕಷವಾಗಿ ವಿಚಾರಿಸ್ತಿರುವೆ?
ವಿಚಾರ ಮಾಡಕ್ಕಿಲ್ಲ ಏನ್ರಿ? ಪತ್ರಿ ಎತ್ಕೊಂಡ್ ಹೋಗಕ್ಕಂತ ಬಂದ ಐನೋರು ಪತ್ರಿ ಎತ್ಕೊಂಡ್ ಬರ್ಬೇಕಾ? ಅದನ್ನ ಬಿಟ್ಟು ತೋಟಕ್ಕಿದ್ದ ಹೆಣ್ಮಕ್ಳಿಗೆ ಇಲ್ಲಿ ಬರುತ್ತೆಲ್ಲ ಮಾಡಿ ಬರ್ಬೇಕಾ? ಇದಕ್ಕಾಗಿ ನಾ ಬರ್ತಾರ ಈ ಐನೋರು ಊರು ಬಿಟ್ಟು ದೇಶ ತಿರ್ಗಾಕ ಮನೆ ಕೂಳು ಮನೆ ಮನೆ ಸತಿ ಸರಿ ಬಂದ ಕಾಣೋದಿಲ್ಲ ಐನೋರಿಗೆ.
ಹೀಗೇಕೆ ಮಾತನಾಡುವೆ ತಾಯಿ? ನಾನು ಯಾರೊಡನೆಯೂ ಮಾತನಾಡಿಯೂ ಸಹ ಇಲ್ಲ. ಸುಮ್ಮ ಸುಮ್ಮನೆ ಅಪವಾದದವರೇ ವರಿಸುವೆ ಏಕಮ್ಮ?
ಇದ್ರಾಗ ಏನೈತ್ರಿ ಅಪವಾದ? ನಿಮ್ಮನ್ನ ನೋಡತ್ತಾರಲ್ಲ ನಮ್ಮ ರಾಜರ ಮಗಳ ಕನಕ ವಾ ಬಸರಾಕ್ಬಿಟ್ಟಾಳ. ನೀವೇನು ಪಾಠ ಮಾಡಿದ್ರು, ನೀವೇನು ಬೋಧಿ ಉಗ್ಗಿದ್ರ, ಐನವ್ರಂದ್ರೇನು? ನೀವೇನು ಕಡಿಮೆ ಏನವ್ರ ಏನ್ ನೀವು?
ಚೆನ್ನಿ, ಮಾತಿನಲ್ಲಿ ಹಿಡಿದು ಮಾತನಾಡು. ಮಹಾತ್ಮರಿಗೆ ಹಾಗೆಲ್ಲ ಮಾತನಾಡಬಾರ್ದು.
ಒಳ ಒಳಗ ಏನೈತನ ಬಿಡ್ರವ, ಇಲ್ಲ ಅಂದ್ರೆ ನೀವ್ ಯಾಕೆ ಹಿಂಗ್ ಮಾತಾಡ್ತಿದ್ರವ? ನೀವು ನೀವು ಎಲ್ಲ ಒಂದ, ನಾನು ಒಂದ ಕಡೆಯಲ್ಲಿ ಬಿಡ್ರವ ಈಗ.
ಇದೆಂತ ಅಪವಾದದ ಹೊರೆಯನ್ನು ವರಿಸುವೆ ಅಮ್ಮ? ನಾನು ನಿನ್ನನ್ನು ಸ್ಪರ್ಶಿಸುವುದು ಒತ್ತಟಿಗಿರಲಿ, ನಿನ್ನೊಡನೆ ಮಾತನಾಡಿಯೂ ಸಹ ಇಲ್ಲ. ಹೇಳು ಕೊಟ್ಟೂರೇಶ್ವರ, ಈ ಎಲ್ಲ ವೈಚಿತ್ರ್ಯವನ್ನು ನೀ ಬಲ್ಲೆ. ತಿಳಿದು ತಿಳಿದು ನನ್ನನ್ನು ಕೆಣಕಬೇಡ.
ಇದರಲ್ಲಿ ಕೆಣಕುವುದೇನಿದೆ ಸ್ವಾಮಿ? ನಿಮ್ಮ ದಿವ್ಯ ದೃಷ್ಟಿಯಿಂದಲೇ ನನ್ನ ಗರ್ಭ ಉದಿಸಿದೆ. ನಾನು ಅವಿವಾಹಿತೆ. ಈ ವಿಷಯ ನಮ್ಮ ತಂದೆಗೆ ತಿಳಿದರೆ ನಮ್ಮಿಬ್ಬರ ರುಂಡಗಳು ಉಳಿಯಲಾರವು. ನಿಜ ಸಂಗತಿಯನ್ನು ಉಸಿರಿರಿ. ನನ್ನ ಗರ್ಭದಲ್ಲಿ ನಿಮ್ಮ ಅಂಶವಿದೆ. ನನ್ನನ್ನು ಕೈ ಬಿಡಬೇಡಿ. ನಿಮ್ಮನ್ನ ವಿವಾಹವಾಗಲು ನಾನು ಸಿದ್ಧಳಿರುವೆ.
ಸಿಕ್ಕವನಿಂದ ಖಡ್ಗಕ್ಕೆ ಆಹುತಿಯಾಗುವ ಎರಡು ಸಜೀವ ದೇಹಗಳು.
ಉಸಿರೆದಿರು ಮುಂದಿನ ವಾಕ್ಯಗಳ. ತಾಯೇ, ನಾನು ನಿರಪರಾಧಿ. ಏಕಿನಿತು ನನ್ನನ್ನು ಅಪವಾದಕ್ಕೆ ಗುರಿ ಮಾಡುವೆ? ಶೀಲೆಯರ ಶೀಲ ಭಂಗ ಮಾಡಲು ನನ್ನ ಮನವೆಂದಿಗೂ ಅಪೇಕ್ಷಿಸಲಾರದು. ಜಗತ್ತಿನ ಸಕಲ ಸ್ತ್ರೀಯರು ನನ್ನ ತಾಯಿಯೆಂದೇ ತಿಳಿದಿರು. ತಾಯೇ, ನಾನು ನಿರಪರಾಧಿ.
ಮಾಡಿದ ಅಪರಾಧವನ್ನು ಅರಿಯದೆ ನಿರಪರಾಧಿ ಎಂದು ಉಸಿರಿದರೆ ನಿರಪರಾಧಿಯಾಗಬಹುದೇ? ಕಳ್ಳನು ತಾನು ಮಾಡಿದ ಕಳ್ಳತನವನ್ನ ಒಪ್ಪಿಕೊಳ್ಳುವನೇ?
ಒಪ್ಪಿದ ತನಿಷೆ ನಿನ್ನ ವಾಕ್ ಚಪಲತೆಗೆ. ಸಿಂಹನ ಹೊಟ್ಟೆಯಲ್ಲಿ ಸಿಂಹಿಣಿ ಉದಯಿಸುವುದಲ್ಲದೆ ಶ್ವಾನ ಉದಯಿಸುವುದೇ?
ಏಕೆ ಮಂತ್ರಿಗಳೇ ಸುಮ್ಮನೆ ನಿಂತಿರುವಿರಿ? ಕನಕವನ್ನು ದ್ರೋಹ ಬಗ್ಗೆ ಸ್ತ್ರೀ ಅಲ್ಲವೆಂದು ನೀವು ಹೇಳಿದ ಮಾತು ನಿಜವಾಯಿತೆ?
ಈ ವಿಷಮ ಪ್ರಸಂಗದಲ್ಲಿ ನನಗೊಂದು ತಿಳಿಯದಾಗಿದೆ.
ತಿಳಿಯುವುದು ಮಹಾಮಂತ್ರಿಗಳೇ. ಅಪರಾಧಿಗಳ ಬೆನ್ನು ಕಟ್ಟಿ ಮಾತನಾಡಿದ ನಿಮಗೆ ಅಪರಾಧಿಗಳಿಗೆ ಶಿಕ್ಷೆ ವಿಧಿಸಿದಾಗ ಚೆನ್ನಾಗಿ ಮನವರಿಕೆಯಾಗುವುದು. ಈ ಘಟನೆ ನಿಮ್ಮದು ಸಹ ಕೈವಾಡವಿರಬೇಕೆಂದು ಮೇಲೆ ತಿಳಿಯುವುದು.
ನುಡಿಯದಿರು ರಾಜನ್, ಈ ವ್ಯಕ್ತಿಗೆ ಶಬ್ದಗಳಿಂದ ರಾಜನ ಉಪ್ಪನ್ನು ತಿಂದ ಈ ದೇಹವನ್ನು ತುಂಡು ತುಂಡಾಗಿ ಕಡಿದರು ರಾಜನಿಗೆ ದ್ರೋಹ ಬಗೆಯುವ ಜೀವನದಲ್ಲ.
ಇದಕ್ಕಿಂತ ಹೆಚ್ಚಿಗೆ ಮತ್ತೇನು ಬೇಕಾಗಿದೆ? ಇವನು ಮೊದಲೇ ಕಳ್ಳ, ನೀನು ಮಹಾ ಕಳ್ಳ.
ಸರಿಗಟ್ಟದಿರು ಕಳ್ಳರ ಸಮಾನ ಈ ಮದ್ದಾನ ಸ್ವಾಮಿ. ಇವರಾರಂಭದಲ್ಲೇ ನಾನು ಅರಿಯೆ.
ಅರಿವೆ, ಇವರೆಲ್ಲರನ್ನೂ ಅರಿವೆ. ರಾಜದ್ರೋಹಿಯಾದ ನಿಮ್ಮನ್ನು ಸೈನಿಕರೊಂದಿಗೆ ಎಳೆ ತರಿಸಿ ಅಗ್ನಿಯಲ್ಲಿ ಸಜೀವವಾಗಿ ದಹಿಸುವಾಗ ಅರಿವೆ ಇವಳನ್ನು ಮತ್ತು ಆರಂಭದ.
ಶಾಂತನಾಗು ಮಹಾರಾಜ. ನಿನ್ನ ರಾಜ ಶಕ್ತಿಯನ್ನು ಕ್ರೋಢೀಕರಿಸಿ ಪರೀಕ್ಷಿದು ಈ ಜಂಗಮರು ಒಂದು ರೋಮವನ್ನು ಒದಗಿಸಲು ಸಾಧ್ಯ. ಜಂಗಮ ಮೂರ್ತಿಗಳೇನಾದರೂ ಮನನೊಂದು ರೋಷದಿಂದ ಉಸಿರಿದರೆ ಅದೇ ಶಾಪವಾಗಿ ಪರಿಣಮಿಸಿ ನಿನ್ನ ರಾಜವಂಶವೆಲ್ಲವೂ ಭಸ್ಮವಾಗಬೇಕಾದೀತು. ಶಾಂತಿ ತಾಡೆ ರಾಜನ್. ಅಪರಾಧಿ ನಿರಪರಾಧಿಗಳ್ಯಾರೆಂಬುದು ತಾನೇ ನಿರ್ಣಯವಾಗುತ್ತದೆ.
ಹಾಗಾದರೆ ಇವಳ ಗರ್ಭಕ್ಕೆ ಇವರು ಕಾರಣರಲ್ಲವೇ?
ನಾನೇ ಕಾರಣನೇ? ಹಾಗಾದರೆ ಯಾರನ್ನಾದರೂ ಸಾಕ್ಷಿ ಕೊಡುವೆಯಾ?
ಸಾಕ್ಷಿ ಯಾರನ್ನ ಕೊಡಲಿ? ಈಶನೊಬ್ಬನೇ ಸಾಕ್ಷಿ. ನನ್ನ ಗರ್ಭಕ್ಕೆ ನೀವು ಒಪ್ಪದಿದ್ದರೆ ನನ್ನ ಆತ್ಮ ಉಸಿರುತ್ತಿದೆ. ಧೈರ್ಯದಿಂದ ಹೇಳುವೆ. ಒಳ್ಳೆ ಮಾತಿನಿಂದ ಒಪ್ಪಿದ್ರೆ ಒಳಿತು, ಇಲ್ಲವಾದರೆ ಛಾಯೆಯಂತೆ ಬೆನ್ನಟ್ಟಿ ಬರುವೆ ನಿಮ್ಮೊಂದಿಗೆ.
ಬೆಲ್ಲದಂತ ಶಬ್ದಗಳು ಎನ್ನ ಆತ್ಮವನ್ನು ಇರಿಯುತ್ತಿವೆ ತಾಯಿ.
ತಾಯಿ ಎನ್ನುವ ಶಬ್ದವನ್ನು ಉಸಿರದಿರಿ ಮುಂಬರುವ ವಾಕ್ಯದಲ್ಲಿ. ನಾನು ನಿಮಗೆ ಜನ್ಮವಿತ್ತು ಹಾಲುಣಿಸಿ ಜೋಗುಳ ಹಾಡಿ ಮುತ್ತಿಟ್ಟು ನಲಿದವಳಲ್ಲ.
ಪ್ರತ್ಯಕ್ಷ ತಾಯಿಯಲ್ಲದಿದ್ದರೂ ತಾಯಿಯ ಸಮಾನವಮ್ಮ ನೀನು.
ಮತ್ತೆ ಅದನ್ನೇ ಉಸಿರದಿರಿ ಮುಂಬರುವ ವಾಕ್ಯಗಳಲ್ಲಿ. ಸತಿ ಎಂದು ಪರಿಗ್ರಹಿಸಿರೆನ್ನ.
ಏನು ಹರಿಯದವನ ಮೇಲೆ ಅಪವಾದದವರೆ ಹೊರಿಸಿದರೆ ಧರಿಸಬೇಕಾದೀತು ಶಾಪದ ಸರವ.
ಹಾ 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 ಹಾ, ದುಡುಕಬೇಡ ಮದ್ದಾನ, ದುಡುಕು ಬಲು ಕೆಡುಕು.
ನೀ ಕೊಡುವ ಶಾಪ ಗರತಿಯರ ಮುಖ ನೋಡಿದಾಕ್ಷಣ ಪಲಾಯನಗೈಯುವುದು. ಗರತಿಯರ ಒಂದು ರೋಮವನ್ನು ಕುಗ್ಗಿಸದು ನೀ ಕೊಡುವ ಶಾಪ. ನೀನೇಕೆ, ಪ್ರತ್ಯಕ್ಷ ಪರಶಿವನಿಗೂ ಸಾಧ್ಯವಿಲ್ಲ ಗರತಿಯರಿಗೆ ಶಾಪ ಕೊಡುವುದು. ಗರತಿಯರ ಶಾಪದ ಬಿಸಿ ಉಸಿರಿನಲ್ಲಿ ಸುಟ್ಟು ಭಸ್ಮವಾಗುವುದು ನಿನ್ನ ಶಾಪ. ಮತ್ತದನ್ನೇ ಪೂಸಿಕೋ ನಿನ್ನ ಹಣೆಗೆ. ಗರತಿಯರ ಕೆಂಗಣ್ಣಿಗೆ ಸುಟ್ಟು ಭಸ್ಮವಾಗುವುದು ನಿನ್ನ ದೇಹ. ಈ ಈಶನೆದುರಿನಲ್ಲಿ, ಈ ಮಹಾತ್ಮರ ಎದುರಿನಲ್ಲಿ ನೀನು ಗೈದಿದ್ದು ಅಪರಾಧವಲ್ಲವೆಂದು ಆಣೆ ಇಡು.
ಇವ್ರೆಲ್ಲರೂ ಅದ ಪೈಕ ನೋಡ್ಯಾವ. ನೋಡಾರ್ ಕಣ್ಣಿಗೆ ಈ ರೀತಿ ವೇಷ ಹಾಕ್ಯಂದ್ರೆ ದೇಶ ತಿರ್ಗಾಕ ಹೊಂಟು ಬಿಡಾರ ಇವರು.
ನೀವಿಬ್ಬರು ಜಗಳಾಡುವ ಸಮಸ್ಯೆ ಬೇಡ. ನೀವಿಬ್ಬರು ಪರಮಾತ್ಮನಲ್ಲಿ ಆಣೆಯಿಟ್ಟು ವ್ಯಸಿಸಿರಿ ನಿಮ್ಮ ಮನೋಬಯಕೆಗಳನ್ನು. ತಪ್ಪಿತಸ್ಥರು ಯಾರೆಂಬುದನ್ನು ಆ ಶಿವನೇ ನೆರವೇರಿಸಲಿ.
ಹೌದು, ಒಳ್ಳೆಯ ಉಪಾಯ. ಈ ಹಿಂದೆ ಕನಕಮ್ಮ ಮದ್ದಾನ ಸ್ವಾಮಿ ಮಾಡಿದ ಅಪರಾಧಕ್ಕಾಗಿ ಅವನೇ ಸಾಕ್ಷಿ ಎಂದು ಹೇಳಿದ್ದಾಳೆ. ಭಕ್ತರ ಕರೆಗೆ ಓಗೊಟ್ಟು ನಿರ್ಣಯಿಸಲಿ ಈ ಜಗಳವನ್ನು.
ಹೇ ಜಗದೀಶ್ವರ, ವಿಶ್ವವ್ಯಾಪಿ ನೀನು. ಅಣು ರೇಣು ತೃಣ ಕಾಷ್ಟಗಳಲ್ಲಿಯೂ ಅಡಗಿರುವೆ. ನಿನಗೆ ಅಗೋಚರವಾದ ವಸ್ತುವಿಲ್ಲ ಈ ಭೂಮಿಯಲ್ಲಿ. ಯಾವಾಗಲೂ ಭಕ್ತರ ಕರೆಗೆ ಓಗೊಟ್ಟು ಅವರ ಕಷ್ಟಗಳನ್ನೆಲ್ಲ ಪರಿಹರಿಸುವವನು ನೀನು. ನಾನು ಈ ಜಂಗಮ ಮೂರ್ತಿಗಳಲ್ಲದೆ ಬೇರೆ ಯಾರಿಂದಲಾದರೂ ಗರ್ಭ ಧರಿಸಿದ್ದರೆ, ನಾನು ಇವರಿಗೆ ಮೋಸ ಮಾಡಲು ಬಂದಿದ್ದರೆ, ಈಗಲೇ ಈ ನನ್ನ ದೇಹ, ನನ್ನ ಗರ್ಭ ಪತನವಾಗಿ ನಿನ್ನ ಉರಿ ನೇತ್ರದಿಂದ ಸುಟ್ಟು ಭಸ್ಮವಾಗಲಿ ನನ್ನ ದೇಹ. ಇದಕ್ಕೆ ನೀನೇ ಸಾಕ್ಷಿ ದೇವ, ನೀನೇ ಸಾಕ್ಷಿ.
ಇದರಲ್ಲಿ ಮದ್ದಾನ ಸ್ವಾಮಿ ಅಪರಾಧಿ ಎಂದು ತಿಳಿಯುವುದರಲ್ಲಿ ಯಾವ ಅನುಮಾನವೂ ಇಲ್ಲ.
ಮದ್ದಾನ ಸ್ವಾಮಿ, ನಿನ್ನ ಪ್ರತಿಜ್ಞೆಯನ್ನು ನೆರವೇರಿಸು.
ಚರಮಾಂಬರ, ದೇವಲೋಕದಿಂದ ಮರ್ತ್ಯಕ್ಕೆ ಕಳಿಸಿದುದು ಈ ಅಪವಾದದ ಹೊರೆಯನ್ನು ವರಿಸುವುದಕ್ಕಾಗಿಯೇ. ಸೃಷ್ಟಿಯ ಹಾಗೂ ಹೋಗುಗಳ ನೀ ಬಲ್ಲೆ, ಅಪರಾಧಿ ನಿರಪರಾಧಿಗಳ ಹಿಂಗಿತವಾ ನೀ ತಿಳಿದಿರುವೆ. ನಾನು ಈ ಸಾಧ್ವಿಯನ್ನು ಮೋಹಿಸಿರುವೆನೆಂದು, ಇವರು ವರಿಸಿರುವ ಅಪವಾದ ನಿಜವೆಂದು, ಭೂಲೋಕದಲ್ಲಿ ನಾನು ಮಾಡಿರುವ ಕಾರ್ಯಗಳು ಅನ್ಯಾಯವಾಗಿವೆ ಎಂದು ನಿನಗೆ ತಿಳಿದರೆ, ನನಗೆ ರೋಗ ರುಜಿನಾದಿಗಳು ತಗಲಿ ದೇಹದಲ್ಲಿ ಹುಳುಗಳು ಬಿದ್ದು ರೌರವ ನರಕ ಪ್ರಾಪ್ತಿಯಾಗಿ ನಿನ್ನ ಉರಿ ನೇತ್ರದಿಂದ ಇವರೆಲ್ಲರೆದುರಿನಲ್ಲಿ ನನ್ನ ದೇಹ ಉರಿದು ಬೀಳಲಿ. ಇದಕ್ಕೆ ನೀನೇ ಸಾಕ್ಷಿ.
ಯಾವ ಪರಿಣಾಮವೂ ಇವರಿಬ್ಬರ ಮೇಲೆ ಆಗುತ್ತಿದ್ದರಿಂದ ಇವರಿಬ್ಬರು
ಅಪರಾಧಿಗಳು.
ಅಲ್ಲಲ್ಲ, ನಿರಪರಾಧಿಗಳು.
ದೊಡ್ಡ ಸ್ವಾಮಿಯವರೇ ಹೇಳಲಿ.
ಹಿಂದೆ ನಾ ಹೇಳಿದ್ದು ನಿನಗೀಗ ಮನವರಿಕೆ ಆಯ್ತೆ ಮದ್ದಾನ ಸ್ವಾಮಿ?
ಚುಚ್ಚು ಮಾತುಗಳಿಂದ ಕೊರಿದಿರನ್ನ ಕರುಳ ಕೊಟ್ಟುರೇಶ್ವರ ದೇವ, ಇಂದಿಗೆ ನೀ ನನ್ನ ಕೈ ಬಿಟ್ಟೆ. ನೀ ಬಿಟ್ಟ ಮೇಲೆ ನನಗಾರು ಗತಿ? ಯಾರೂ ಇಲ್ಲ. ನನ್ನನ್ನು ಭೂಲೋಕಕ್ಕೆ ಕಳಿಸಿ ಶ್ರೀ ಅಪವಾದದವರೇ ವರಿಸಿ ಅವಮಾನಗೊಳಿಸಬೇಕೆಂಬ ಹೆಬ್ಬೈಕೆ ಇತ್ತೇ ಶಿವನಿಗೆ. ತಿಳಿಯದ ತರುಣನಂತಿರುವ ನನಗೆ ಶಲ್ಯದ ಅಪವಾದದಿಂದಿರಿಸಿದೆಯಾ? ಹಿಳೆಯಲ್ಲಿ ಸ್ಥಾನವಿಲ್ಲ ನನಗಿಂದಿನಿಂದ. ಮಹಾತ್ಮರಲ್ಲಿ ಬೆರೆಯಲಾರೆ, ಶಿವಾಲಯಗಳಲ್ಲಿ ಸೇರಲಾರೆ. ನಾ ಕಲಂಕ ಕರಿಮಿಣಿ. ಕಲಂಕನಿಗೆ ಪವಿತ್ರವಾದ ಈ ಕಾವಿ ಏಕೆ? ಈ ರುದ್ರಾಕ್ಷಿಗಳೇಕೆ? ಮಹಾತ್ಮರು ಧರಿಸಿರುವ ಹಾವಿಗೆ ಯಾನ ತುಳಿದಿರುವೆ? ತೂನ ಪಾಪಿ, ಇವುಗಳನ್ನು ಧರಿಸಲು ನಾ ಅನರ್ಹನು. ಧರ್ಮ ರಕ್ಷಣೆಯ ಕಾರ್ಯದಲ್ಲಿ ಕೈ ಹಾಕಲಾರೆ. ಜನರಿಗೆ ಉಪದೇಶ ಕೊಡುವ ಶಕ್ತಿಯನ್ನು ಕಳೆದುಕೊಂಡೆ. ಮೇಲಾಗಿ ನಾ ಜೀವಿಸಲಾರೆ. ಈ ಅಪವಾದಕ್ಕೆ ಪ್ರಾಯಶ್ಚಿತ್ತ ಆತ್ಮಹತ್ಯೆ.
ಆತ್ಮಹತ್ಯೆ ಮಹಾಪಾಪ.
ಇಲ್ಲ, ಆತ್ಮಹತ್ಯೆಯಿಂದ ಆತ್ಮಕ್ಕೆ ಸಿಗುವುದು ಶಾಂತಿ ನಿಮ್ಮೆಲ್ಲರ ಸಮ್ಮುಖದಲ್ಲಿ. ಇದು ಇದೇ ನಿನ್ನ ಶಿಲಾಮೂರ್ತಿಗೆ ತಲೆ ಬಡಿದು ಹಸು ನೀಗುವೆ, ಕರೆದುಕೋ.
ತಡೆ ದುಡುಕದಿರು ಮದ್ದಾನ ಸ್ವಾಮಿ.
ಅಪರಾಧಿ ನೀನು ಅಲ್ಲ, ಕನಕವನು ಅಲ್ಲ. ನಿನ್ನ ದಿವ್ಯ ದೃಷ್ಟಿಯಿಂದ ಉದಿಸುವನು ಬಸವೇಶ್ವರನು ಈ ಮಹಾಸಾಧ್ವಿಯ ಗರ್ಭದಿಂದ. ಇದು ಶಿವಸಂಕಲ್ಪ. ಆ ಬಸವನು ನಾಡಿನಲ್ಲಿ ವರಪುತ್ರನೆಂದೆನಿಸಿ ಅನೇಕ ಪವಾಡಗಳು ನಡೆದು ಜನಜಾಗೃತಿಯಾಗಬೇಕಾಗಿದೆ. ಮದ್ದಾನ ಸ್ವಾಮಿ, ಕನಕವ್ವನ ರಕ್ಷಣೆಯ ಭಾರ ನಿನ್ನದು. ರಾಜ, ಕನಕವ್ವ ಧರ್ಮದ್ರೋಹಿಯಲ್ಲ, ಅಪವಿತ್ರಳಲ್ಲ. ಪಂಚಗಣಾಧೀಶ್ವರಿರ, ನೀವಿನ್ನೂ ನಾಡಿನ ಒಂದೊಂದು ಭಾಗಗಳಲ್ಲಿ ಸಂಚರಿಸಿರಿ.
ದೇವ, ನನಗಿನ್ನೂ ನಿನ್ನ ಪಾದಕಮಲಾನು ಎರವಾಯಿತೆ?
ಇಲ್ಲ, ನಿನ್ನಿಂದ ಯಾವ ಅಪರಾಧ ನಡೆದಿಲ್ಲ. ನೀನೇನು ಅಪವಿತ್ರನಲ್ಲ. ಇಂದಿನಿಂದ ನಿಮ್ಮ ನಿಮ್ಮ ಕಾರ್ಯಗಳಲ್ಲಿ ತೊಡಗಿರಿ. ಇದೇ ನನ್ನ ಆಜ್ಞೆ.
ಧನ್ಯರಾದವು ದೇವ.
ಸ್ವಾಮಿ, ತಿಳಿಯದೆ ನಿಮ್ಮನ್ನು ನಿಂದಿಸಿದೆ, ನನ್ನನ್ನು ಕ್ಷಮಿಸಿರಿ.
ಶಿವ ಸಂಕಲ್ಪವಿದ್ದಂತೆ ನಡೆಯಿತು.
ಕೊಟ್ಟೂರೇಶ್ವರ, ಸ್ಥಳವನ್ನು ಆರಿಸಲು ಹೊರಡು.
ತಥಾಸ್ತು. ಕೋಲಶಾಂತ, ನೀ ಹರಸಿ.